ತಾಲೂಕಾ ಸುಕ್ಷೇತ್ರ ಪುಣ್ಯಕ್ಷೇತ್ರ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಯಾವುದಪ್ಪ ಧರ್ಮಕ್ಷೇತ್ರ?
ಸಪ್ತ ಸಾಗರ ಗ್ರಾಮದ ಅಧಿದೇವತೆಯಾಗಿರ್ತಕ್ಕಂಥ ಶ್ರೀ ಆದಿಶಕ್ತಿ ಲಕ್ಷ್ಮೀ ದೇವಿ ಒಂದು ಜಾತ್ರೆ ನಿಮಿತ್ತವಾಗಿ ಈ ಜಡಸಿದ್ದರ ಪದ್ಯ ಕೇಳಬೇಕಂತ ತಿಳ್ಕೊಂಡು ಆತುರ ಭಾವದಿಂದ ಕೂಡಿರ್ತಕ್ಕಂಥ
ಯಾರಪ್ಪ? ಹೌದು. ಗಬ್ರ ಕಾಕ ನನಗ ಆಯರಿ ಆಗ್ತಾನತ್ರಿ.
ಎಲ್ಲಾ ನನ್ನ ತಾಯಿ ತಂದೆ ಬಳಗಕ್ಕ, ಜ್ಞಾನ ಪಂಡಿತರಿಗೆ, ಕಲಾವಿದರಿಗೆ, ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ ಕೂಡ,
ಹೌದು. ಜಟಾ ಮಠದವ್ರಿಗೆ ಕೂಡ,
ಯಾವ
ಹೌದು.
ಚಡ್ಚನ್ ತಾಲೂಕಿನ ಸುಕ್ಷೇತ್ರ ಅಲಸಂಗಿ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಸಂಘದ ಪರವಾಗಿ ತಮ್ಮೆಲ್ಲರಿಗೆ ಇನ್ನೊಮ್ಮೆ ನಮಸ್ಕಾರಗಳನ್ನ ಹೇಳಿ.
ಹೌದು. ಹೌದು ಹೌದು.
ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರು, ಮಹಾತ್ಮರಾಗಿರ್ತಕ್ಕಂಥವ್ರು ವಚನವನ್ನ ಹಿಂಗ ಬರೆದ್ರು.
ಏನ್ ಹೇಳ್ತಾರಪ್ಪ ವಚನ? ಹೌದು.
ಏನಂತ ಬರೆದ್ರು ಕೇಳು.
ಏನಪ್ಪ?
ಸತ್ತ ಆಕಳ ಮತ್ತೆ ಹುಟ್ಟಿ ಬರುವುದೇ?
ಸತ್ತ ಆಕಳ ಮತ್ತೆ ಹುಟ್ಟಿ ಬರಲು.
ಹಯನಕ್ಕಾಗಿ ಇದ್ದ ಕರವನ್ನೇ ಜೋಪಾನ ಮಾಡವಯ್ಯ.
ಹೌದಪ್ಪ ಹೌದು.
ಸತ್ತ ಗುರು ಮತ್ತೆ ಹುಟ್ಟಿ ಬರುವರುಂಟೆ?
ಹೌದಪ್ಪ ಹೌದು.
ಗುರು ಹಾಕಿಕೊಟ್ಟ ಮಾರ್ಗವನ್ನು ಅನುಷ್ಠಾನಗೊಳಿಸಿ ನೀನೇ ಗುರುವನಾಗವಯ್ಯ.
ಹೌದಪ್ಪ ಹೌದು.
ಸತ್ತವರ ಪೂಜಾ ಇದ್ದವರು ಮಾಡಿದರೆ ಉದ್ಧಾರ ಆಗದಂದು ಕುಮಾರ ಕಕ್ಕಯ್ಯ ಹಿಂಗ ವಚನ ಬರೆದ್ರ ಅವರು.
ಹೌದು, ಇದೇ ಮಾತು ಯಾಕೆ ಹೇಳಿದ್ರು ಅವರು, ವಚನ ಬರೆದ್ರು?
ಈ ವಚನದ ತಾತ್ಪರ್ಯ ಕೇಳ ಮಾಡುವನ್ನ.
ಏನಪ್ಪ ಬಿಡಿಸಿ ಹೇಳ್ರಲ್ಲ.
ಸತ್ತ ಆಕಳ ಮತ್ತೆ ಹುಟ್ಟಿ ಬರೋದೆ.
ಹಿಂಗಂದ್ರೆ ಏನಪ್ಪ?
ಆಕಳ ಸಾಯುವಂತ ಸಮಯದಾಗ ನಮಗೊಂದು ಕರ ಕೊಟ್ಟ ತನ್ನ ಅಂತ್ಯ ಕಾಲಕ್ಕೆ ಆಕಳ ಸತ್ತೋಯ್ತು.
ಹೌದಪ್ಪ, ತೀರಿಕೊಂಡಿತ್ತು.
ತೀರಿಕೊತ್ತು.
ಹೌದು.
ಆ ನನ್ನ ಆಕಳು ಸತ್ತು ಅಂತ ತಿಳ್ಕೊಂಡ ರೈತಾಪಿ ಮನುಷ್ಯ ಆಕಳ ಚಿಂತ್ಯಾಗ ಅಳ್ಕೊತ ಕುಂತಾನ.
ಏ ಕುಂಡಿರ್ತಾನ, ಆಕಳ ಚಿಂತ್ಯಾಗ ರೈತ ಅಳ್ಕೋತ ಕುಂಡಿರ್ತಾನ.
ಇಂತ ಹಿರಿಯರು ಒಬ್ರು ಹಾದ್ ಹೊಂಟಾರ.
ಹೌದು.
ಹೇಳ್ತಾರ ಆಕಳ ಮಾಲಕಗ.
ಏನಂತಪ್ಪ?
ಹೇಳ್ತಮ್ಮ, ಆಕಳು ಸತ್ತ ತಿಳ್ಕೊಂಡು 3 ದಿನ ಹಿಂಗ ಆಕಳ ಚಿಂತೆ ಮಾಡ್ಕೊತ ಕುಂತಿ.
ಏ ತಮ್ಮ, ಹಾ ಹಾ.
ಹಿಂಗೇ ನೀ ಕುತ್ತಿ ಅಂದ್ರ ಆಕಳ ಸಾಯಾಗ ನಿನಗೊಂದು ಕರ ಕೊಟ್ಟೋಕೈತಿ.
ಹೋಗ್ತದಪ್ಪ ಹೋಗ್ತದ.
ಅದನ್ನು ಸತ್ತು ಹೊಡಿತಿ. ಹಂಗ ಮಾಡಬೇಡ.
ಮತ್ತೇನ್ ಮಾಡ್ಬೇಕಪ್ಪ?
ಆಕಳಿದ್ದಾಗ ಆಕಳಿಗೆ ಮಾಡಿರ್ತಕ್ಕಂತ ಮೇವ ನೀರಿನ ವ್ಯವಸ್ಥೆ ಕರಿಗಮ್ಮಿ ಮಾಡು.
ಅದ ಒಮ್ಮೆ ಮುಂದು.
ಅದು ನಿನಗೆ ಆಕಳು ಕೊಟ್ಟಂತ ಹಾಲ ಹೈನ ಕೊಡ್ತೈತಿ. ಅದ್ರ ಮ್ಯಾಗ ನಂಬಿಕೆ ಇಟ್ಟು ಅದನ್ನ ಮೇಸು ಅಂದ್ರ ಹಿರಿಯರು.
ಹೌದಪ್ಪ ಹೌದು, ಕರೆಯದ ಮಾತಾ.
ಸತ್ತ ಗುರು ಮತ್ತೆ ಹುಟ್ಟಿ ಬರುವರುಂಟೆ?
ಹಿಂಗಂದ್ರೆ ಏನಪ್ಪ?
ಗುರು ಸತ್ತಾನತ್ ಹೇಳಿ ಅಳ್ಕೊತ ಕುಂಡ್ರಬೇಡ.
ಹೌದು.
ಗುರು ಸತ್ತಾನತ್ತೆ ಅಳ್ಕೋತ ಕೂತಿ ಅಂದ್ರೆ ನೀ ಅತ್ತ ಅತ್ತ ನೀನು ಒಮ್ಮೆ ಸತ್ತು ಹೊಕ್ಕಿ, ಉದ್ಧಾರ ಆಗಂಗಿಲ್ಲ.
ಮತ್ ಏನ್ ಮಾಡ್ಬೇಕಪ್ಪ?
ಗುರು ಇದ್ದಾಗ ನಿನಗೆ ಕಲಿಸಿರ್ತಕ್ಕಂತ ಶಿಕ್ಷಣವನ್ನ ಸಪ್ತ ಸಾಗರ ತುಂಬಾ ಅಜ್ಞಾನಿಗಳಿಗೆ ಹೋಗಿ ಸುಜ್ಞಾನ ದಾರಿಗೆ ತಗೊಂಡು ಬಾ.
ಹಾ ಹಾ. ಹೌದು.
ಎಲ್ಲರಿಗೂ ಶಿಕ್ಷಣ ಕೊಡು.
ಹೌದು.
ಆಗ ನೀನು ಹೋಗಿ ಒಬ್ಬ ಗುರು ಆಗಿ ಉಳಿತಿ ಅಂತ ಹೇಳಿದಂತ ಹಿರಿಯರು.
ಹೌದಪ್ಪ ಹೌದು, ಕರೆಯದ ಮಾತಾ.
ಸತ್ತವರ ಪೂಜಾ ಇದ್ದವರು ಮಾಡಿದರೆ ಉದ್ಧಾರ ಆಗದಂದ ಕುಮಾರ ಕಕ್ಕಯ್ಯ.
ಹಿಂಗಂದ್ರೆ ಏನಪ್ಪ?
ಕೇಳು.
ಏನಂತಪ್ಪ?
ತಾಯಿ ತಂದೆ ಜೀವಂತ ಮನೆಯಾಗಿದ್ದಾಗ ಅವ್ರಿಗೆ ಊಟ ಹಾಕುದು ಬಿಟ್ಟ ತಾಯಿ ತಂದೆ ಜೀವಂತ ಮನ್ಯಾಗಿದ್ದಾಗ ಅವ್ರಿಗೆ ಊಟ ಹಾಕೋದು ಬಿಟ್ಟ ಅವ್ರು ಸತ್ತು ಹೋದ ಮ್ಯಾಲ ಪುಣ್ಯತಿಥಿ ಅಂತ ತಿಳ್ಕೊಂಡು ಊರೆಲ್ಲ ಮಂದಿಗೆ ಕೂಡಿಸಿ ಊಟ ಹಾಕವ್ರೆ ಬಾಳ ಮಂದಿಗೆ.
ಇದ್ದಾಗ ಹಾ ಊಟ ಹಾಕಿ ಮನ್ಯಾಗ ಎರಡು ತಾಯಿ ತಂದೆ ಫೋಟೋ ಹೊಡೆದು ಫೋಟೋಕ್ಕೆ ಎರಡು ಗೂಟ ಜಡದು ಪೂಜೆ ಮಾಡು ಮತ್ತೆ ಜಗದಾಗ ರಗಡ ಮಂದಿ ಹುಟ್ಟೈತಿಲ್ಲ.
ಮಾಳವಣ್ಣ, ಊಟ ಹಾಕಾಕ ಬ್ಯಾಡಂದಿಲ್ಲ, ಅನ್ನದ ದಾನದೊಳಗ ಅನ್ನ ದಾನ ಶ್ರೇಷ್ಠ, ಎಲ್ಲರಿಗೆ ಅನ್ನ ದಾನ ಮಾಡ್ರಿ ಬ್ಯಾಡಂದಿಲ್ಲ.
ಏನಪ್ಪಾ? ಹಾ ಹಾ.
ಇಲ್ಲಿ ಒಂದು ಮಾತು ತಿಳಿಯಾಗಿರ್ಬೇಕಾಗೈತಿ.
ಏನಪ್ಪಾ?
ಏನ್ ಇರ್ಬೇಕಾಗೈತಿ ಕೇಳು.
ಏನಪ್ಪಾ?
ನಮ್ಮಣ್ಣ ನಿಮ್ಮಣ್ಣ ಹಡ್ದಿರ್ತಕ್ಕಂಥ ತಾಯಿ ತಂದೆ ವಯಸ್ಸಾದ ಮ್ಯಾಲ, ಮುಪ್ಪ ವಯಸ್ಸಕ್ಕೆ ಬಂದ ಮ್ಯಾಲ ತಾಯಿ ತಂದೆ ಬಾಗಲ್ಲ ಕುಂತಾರ.
ವಯಸ್ಸಾದ ಮೇಲ, ಹೌದು.
ಆಗಿ ಬಂದಕ್ಕಿ ಒಮ್ಮೆ ಹಾಕ್ತಾಳ ಒಮ್ಮೆ ಇಲ್ಲ.
ಹೌದು.
ನಮ್ ಹೊಟ್ಟಿಲ ಹುಟ್ಟಿದ ಮಗ ಮರೆಯಂಗಿಲ್ಲ.
ಹಾ ಹಾ.
ನನ್ನ ಮಗ ಬರ್ತಾನ ನಮಗೊಂದು ತಣ್ಣ ಹಾಕ್ತಾನ ತಿಳ್ಕೊಂಡ ತಾಯಿ ತಂದೆ ಮಗನ ಹಾದಿ ಕಾಯಕತ್ತಾರ.
ಹೌದಪ್ಪ ಹೌದು.
ಮಗ ಹೊರಗಿಂದ ಬಂದ, ಸಾವಿರ ಸಲ ಅದೇ ಬಾಗಲ್ಲೇ ಒಳಗ್ ಹೋದ, ಸಾವಿರ ಸಲ ಅದೇ ಬಾಗಲ್ಲೇ ಹೊರಗೆ ಬಂದ.
ಬಂದ, ಹೌದಪ್ಪ. ಆದರೂ ತಾಯಿ ತಂದೆ ನೋಡಲಿಲ್ಲ.
ತಾಯಿ ತಂದೆ ವಯಸ್ಸಾಗಿ ಬಾಗಲ್ಲ ಕುಂತಾರ. ಒಮ್ಮೆ ತಿಂದ್ರೆ ಏನಂತ ಕೇಳಲಿಲ್ಲ, ಒಮ್ಮೆ ನೀವು ಊಟ ಮಾಡ್ರ ತಿನ್ಲಿಲ್ಲ, ನೀವು ನೀರು ಕುಡಿದ್ರಿ ಅಂತ ಕೇಳಲಿಲ್ಲ, ನೀವು ಚಾ ಕುಡಿದ್ರಿ ಅಂತೇಳಿ ಮಗ ಮಾತಾಡಿಸ್ಲಿಲ್ಲ.
ಹೌದು. ಹಾ. ಹೌದಪ್ಪ ಹೌದು.
ಆಗ ತಾಯಿ ತಂದೆ ನೋಡಿ ನೋಡಿ ವಯಸ್ಸಾಗಿ ಸತ್ತು ಹೋದ್ರು.
ಹೌದಪ್ಪ.
ಈ ಸಪ್ತಸಾಗರ ಅಂತ ಹಳ್ಳಿ ಬಿಟ್ಟ, ಶಾರಪಟ್ಟಣ ಅತ್ನಿ ಪಟ್ಟಣದೊಳಗೆ ಹೋಗಿ ತಾಯಿ ತಂದೆ ಸತ್ರ ತಿಳ್ಕೊಂಡು ಅವ್ರ ಫೋಟೋಗಳ ಪೂಟಗಟ್ಲೆ ಮಾಡ್ಕೊಂಡು ಬಂದು ಗ್ವಾಡಿಗೆ ಹಾಕಿ ಪೂಜೆ ಮಾಡಕತ್ತ.
ಹಳ್ಳಿ ಬಿಟ್ಟ, ಹೌದಪ್ಪ ಹೌದು, ಮಾಡಾಕತ್ತಲ್ಲ.
ಏಕೋಚಿತ್ ಇಂಥ ಹಿರಿಯರು ಒಮ್ಮೆ ಮನೆಗೆ ಹೋದ್ರು, ಫೋಟೋ ನೋಡಿದ್ರು, ಹೇಳ್ತಾರ ಅವನಿಗೆ, ಹೇ ಹುಚ್ಚ, ಇದೇ ಬಾಗಲ್ನಾಗ ನಿಮ್ಮವ್ವ ನಿಮ್ಮಪ್ಪ ಅಣ್ಣ ಅಣ್ಣ ನೀರು ನೀರು ಅಂತೇಳಿ ಸತ್ತು ಹೋದ್ವು.
ಹೌದು. ಏನಂತ? ಏ ಹುಚ್ಚಿ, ಕೊರಿಗೆ ಕೊರಿಗೆ ಸತ್ತು ಹೋದ್ರು.
ಒಮ್ಮೆ ಅವ್ರಿಗೆ ಪ್ರೀತಿಯಿಂದ ತುತ್ತಣ್ಣ ಹಾಕಲಿಲ್ಲ, ನೀರಸಾಗ ನೀರು ಕುಡಿಸ್ಲಿಲ್ಲ.
ಹೌದಪ್ಪ.
ಸಾಯುತಕ್ಕ ಸುಮ್ ಕುತ್ತಿ ಹುಚ್ಚಪ್ಪ, ಈಗ ಫೋಟೋ ಪೂಜೆ ಮಾಡಿ ಎಲ್ಲಿ ಮುಕ್ತಿ ಹೊಂದವ ಅಂತ ಕೇಳಿದ್ರು.
ಆಹಾ, ಅವಾಗ ಏನ್ ಹೇಳಿದಿ ಹುಡುಗ?
ಅದಕ್ಕೆ ಇಲ್ಲಿ ಏನ್ ಹೇಳುದಪ್ಪ ಅಂತ ಕೇಳಿದ್ರ, ತಾಯಿ ತಂದೆಗೆ ಪ್ರೀತಿಯಿಂದ ಅನ್ನ ಹಾಕಬೇಕಾಗಿತ್ತಂದ್ರ ಇವರಿಗೆ ಯಾಕೆ ಅನ್ನ ಹಾಕ್ಬೇಕು?
ಏನಪ್ಪ? ಹೌದು. ಯಾಕೆಪ್ಪ?
ತಾಯಿ 9 ತಿಂಗಳು ತನ್ನ ಒಡಲೊಳಗ ನಮ್ಮನ್ನ ಇಟ್ಟುಕೊಂಡ, ಹೊಟ್ಟೆಯಾಗಿರ್ಲಕ್ಕಾಗೆ ಕಾಣಲಾರ್ದಂತ ಕೂಸಿಗೆ ಯಾವ ಹೊತ್ತಿಗೆ ಊಟ ಬೇಕನ್ನೋದು ತಿಳ್ಕೊಂಡ, ಆ ಹೊತ್ತು ಹೊತ್ತಿಗೆ ಕೂಸಿಗೆ ಸಂರಕ್ಷಣೆ ಮಾಡಿ 9 ತಿಂಗಳು ಮುಗಿದ ಮ್ಯಾಲ ತನ್ನ ಜೀವ ಒತ್ತಿ ಇಟ್ಟ, ತನ್ನ ಜೀವ ಹೊಕ್ಕೈತೋ ಏನೋ ಬರ್ತೈತೋ ಅನ್ನುವಂತ ಸಮಯದೊಳಗ ಸಾವಿರ ಚೋಳ ಕಳೆದಟ್ಟ ತ್ರಾಸ ತಾಯಿ ತಗೊಂಡ ನಮ್ಮನ್ನು ತನ್ನ ಜೀವ ಜಗದಾಗ ಒತ್ತಿ ಇಟ್ಟು ನಮಗ ಜನ್ಮ ನೀಡಿ ಹಂಗೆ ಬಿಡ್ಲಿಲ್ಲ.
ಇಟ್ಟುಕೊಂಡು ಹಾ ಮಾಡಿ ಹೌದು. ಹೌದು. ಹೌದಪ್ಪ ಹೌದು, ನೀಡಿ ಏನ್ ಮಾಡಿದ್ರು?
ತನ್ನ ರಕ್ತವನ್ನೆಲ್ಲಾ ಬಸದ ಹಾಲಿನ ಮುಖಾಂತರ ನಮಗ ಹಸದಾಗ ಕುಡಿಸಿ ಬಟ್ಟಿನಟ್ಟಿದ್ದವ್ರು ನೋದ ಬೆಟ್ಟದಂಗ ಮಾಡಿ, ನಾ ಮಂದಿ ಮನ್ಯಾಗ ಕೂಲಿ ನಾಲಿ ಮಾಡ್ತನ ಮಗನ ಕರೆ ನಿನಗ ಅಂತ ಕಷ್ಟ ನಿನಗ ಕೊಡಂಗಿಲ್ಲ.
ಕುಡಿಸಿ ಮಾಡಿ, ಹೌದಪ್ಪ.
ನೀನು 4 ಮಂದಿ ಹಿರಿಯರೊಳಗೆ ಅಡ್ಡಾಡ್ಬೇಕು, 4 ಮಂದಿ ಬಾಯಾಗಿರ್ಬೇಕು, ತನ್ನ ಕಾಲ ಮ್ಯಾಗ ತನ್ನ ಕಾಲ ಮ್ಯಾಗ ನನ್ನ ಮಗ ನಿಂತ್ಕೊಳ್ಳ ಅಂತ ತಿಳ್ಕೊಂಡು ಒಳ್ಳೆ ಗುಣ ಇಟ್ಟು ಬೆಳೆಸ್ಯಾಳ ಹಡದವ. ಆಕಿ ವಯಸ್ಸಾದ ಮೇಲೆ ತುತ್ತ ಅನ್ನ ಹಾಕ್ರಿ.
ಹೌದಪ್ಪ ಹೌದು.
ತಂದೆಗೆ ಯಾಕೆ ಹಾಕ್ಬೇಕು ಕೇಳು.
ಯಾಕಪ್ಪ?
ತಂದೆ ವಿಚಾರ ಮಾಡ್ಯಾನ.
ಏನಪ್ಪ?
ಬ್ಯಾಸಿಗೆ ಅನ್ನಂಗಿಲ್ಲ, ಮಳೆಗಾಲ ಅನ್ನಂಗಿಲ್ಲ, ಚಳಿಗಾಲ ಅನ್ನಂಗಿಲ್ಲ, ಯಾರು ಎತ್ತ ತಗೊಂಡ ಹೊಲ್ದಾಗ ದುಡಿತಾನ.
ಹೌದಪ್ಪ ಹೌದು, ಹೊಲದಾಗ ದುಡಿತಾನ ಬಿಸಿಲಾಗ.
ಹೊಲ್ದಾಗ ದುಡಿತಾನ, ಅತಾನ ಗಳೆ ಹೊಡ್ಕೊತ ಅಪ್ಪತಾನ.
ಏನತಾನಪ್ಪ?
ನಾ ರೈತಾಗೀನಿ, ಇದು ರೈತಾಗಿ ನಾನು ಕರೆ ನನ್ನ ಮಗನ ಈ ದಗದಕ್ಕೆ ಹಚ್ಚುದು ಬೇಡ.
ಹೌದು. ಹಾ ಹಾ ಹಾ
ಈ ಸಪ್ತ ಸಾಗರದೊಳಗೆ ಒಳ್ಳೆ ಶಿಕ್ಷಣ ಸಿಗಂಗಿಲ್ಲ, ಅತ್ರಿದೊಳಗೆ ಒಳ್ಳೆ ಶಿಕ್ಷಣ ಕೊಡುವಂತ ಸಂಸ್ಥೆಗಳದಾವ.
ಹಾ. ದೊಡ್ಡ ಸಾಲಿಗೆ.
ದೊಡ್ಡ ಸಾಲಿಗೆ ಹಚ್ಚಿ ನನ್ನ ಮಗನ ಒಳ್ಳೆ ಸಾಯ್ಬಣ ಮಾಡಬೇಕು, ನಾಲ್ಕು ಮಂದಿ ಒಳಗೆ ಹೌದು ಹೌದು ಅನ್ನಂಗ ನನ್ನ ಮಗನ ಬೆಳೆಸ್ಬೇಕಂತ ತಿಳ್ಕೊಂಡ ತಾ ದುಡಿದ್ರು ಸಹಿತ ಮಗನ ನಿನ್ನ ಒಳ್ಳೆ ಶಿಕ್ಷಣ ಕೊಡಿಸ್ಯಾನ, ತಂದೆಗೆ ಒಂದು ತುತ್ತ ಅನ್ನ ಹಾಕ್ರಿ.
ಹೌದಪ್ಪ ಹೌದು.
ಅದಕ್ಕ ಇದ್ರ ಸಲುವಾಗಿ ಈ ಮಾತು ತಮ್ಮೆಲ್ಲರಿಗೆ ಹೇಳ್ಬೇಕಾಗಿತ್ತು ಪುಣ್ಯಾತ್ಮರೇ.
ಹೌದು. ಹೌದು.
ಇದು ನಮ್ಮ ಕಡೆ, ಈ ಕಡೆ ಹಂಗಿಲ್ಲ. ತಾಯಿ ತಂದೆ ವಯಸ್ಸಾದ ಮೇಲೆ ಹೊಟ್ಟೆಲಿ ಹುಟ್ಟಿದ ಮಕ್ಕಳಿಗೆ ಬಿಡ್ತಾರೆ ಕರೆ, ಮಕ್ಕಳಂಗಿರ್ತಕ್ಕಂಥ ವಯಸ್ಸಾದ ಮೇಲೆ ತಾಯಿ ತಂದೆಗೆ ಅನ್ನ ಹಾಕು ಮಂದಿ ಜಗದಾಗ ಒಟ್ಟ್ಯಾರ ಕರೆ.
ಈ ಕಡೆ ಹೆಂಗ?
ವಿಚಾರ ಮಾಡಿ ನಡೆದೈತಿ.
ಹೌದು.
ಅದಕ್ಕಿರ್ಲಿ ವಚನ ಒಂದು ಹಿಂಗ ಬರೆದ್ರ ಮತ್ತೊಂದು,
ಹಾ. ಏನಪ್ಪ?
ಉಣ್ಣೆ ಕೆಂಚಲದೊಳ ಇರಲು,
ಹಾ, ನನಗ ಅನ್ನಕ್ ಬರಲ್ರಿ ಇದು.
ಉಣ್ಣೆ ಕೆಂಚಲದೊಳಿರಲು ಉಣ್ಣದು ನೊರೆ ಹಾಲನ್ನು, ಉಣ್ಣಿಗಿಂತ ಕರಕಷ್ಟ ಮಾನವ ಮಾನವ ಅಂತ ಕರೆದ್ರು
ಹೌದಪ್ಪ ಹೌದು. ಹೌದು. ಇದೇ ಮಾತು ಯಾಕೆ ಹೇಳಿದ್ರ ಅವರು?
ಮಾಳವಣ್ಣ.
ಏನಪ್ಪ?
ಉಣ್ಣಿ ಆಕಳ ಕೆಂಚಲ್ದಾಗಿರ್ತೈತೆ ಕರೆ, ಕರೆ ಹಾಲ ಉಣ್ಣಿಗೆ ಸಿಗಂಗಿಲ್ಲ.
ಏ ಇರ್ತದ್ರಲ್ಲ. ಹಾ ಹಾ, ಹಾಲು ಸಿಗಬೇಕಾದ್ರೆ ಏನಾಗಿ ಹುಟ್ಟಿ ಬರ್ಬೇಕು?
ಹಾಲ ಸಿಗಲೇಬೇಕಾಗಿತ್ತಂದ್ರ ಆಕಳು ಕರಾಗಿ ಹುಟ್ಟಬೇಕು ಮಾಡುವಣ್ಣ.
ಹೌದು. ಕಾಕ, ಒಂದ್ ಮೆತ್ತ ಒಂದ್ ಕಾಲು ಕೊಡು, ತೆಲಿ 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 ಬಡ್ಕೊಂಡು ಕಂಪ್ಲೇಂಟ್ ಮಾಡ್ತಾನ ಹತ್ತನೇ ತಾಲೂಕಿಗೆ. ಒಂದ್ ಗಬ್ರ ಆಗು ನಾನು ಹಡ್ದಪ್ಪ.
ಸುಮ್ಕೊಂಡ್ರು ಮಾಡುವಣ್ಣ.
ಏನಪ್ಪ?
ಹಾಲು ಕುಡಿಬೇಕಾಗಿತ್ತಂದ್ರ ಆಕಳು ಕರಾಗಿ ಹುಟ್ಟಬೇಕು.
ಹೌದಪ್ಪ ಹೌದು.
ಮತ್ತ ಒಳ್ಳೆ ಶಿಕ್ಷಣ ಪಡಿಬೇಕಾಗಿತ್ತಂದ್ರ ಒಳ್ಳೆ ಗುರುವಿನ ಶಿಷ್ಯ ಆಗಿ ಹುಟ್ಟಬೇಕು.
ಸರ, ನೀವು ಬಾಳ ತಪ್ಪು ಮಾತಾಡ್ಬೇಡ್ರಿ.
ಹೇಳ ಯಾಕ
ಇಟ್ಟೋತನ ಸೀದಾ ಮಾತಾಡಿ, ಇನ್ನು ರೂಟ್ ಬ್ಯಾರೆ ಹಿಡಿಸ್ಬೇಡ್ರಿ.
ಯಾಕಂದಿ?
ಹಾಲು ಕುಡ್ರಿ ಅಂತ ನೀವ್ ಹೇಳ್ತೀರಿ, ತಪ್ಪು ಮಾತಾಡ್ಬೇಡ್ರಿ.
ಹಾ, ಯಾಕೋ
ಹಾಲು ಕುಡಿ ಬದಲು ದಾರು ಕುಡ್ರಿ ಅಂತ ನಾ ಹೇಳ್ತೀನಿ ನೋಡು.
ಮಾತು ಕೇಳ ಮಾಡುವಣ್ಣ.
ಏನಪ್ಪ?
ನಮ್ಮ ಕಡೆ ಮೊದ್ಲು ಹಿರಿಯರ್ ತತ್ವ ಹೆಂಗಿತ್ತಂದ್ರ ಹಾಲು ಕುಡಿ ಕುಸ್ತಿ ಹಿಡಿಯತ್ತಾರ ನಮ್ಮ ಹಿರಿಯರು.
ಏನಪ್ಪ? ನಿಮ್ ಹಿರಿಯರು ಹಾಲು ಕುಡಿ ಕುಸ್ತಿ ಹಿಡಿಯತ್ ನಿಮ್ ಹಿರಿಯರು ಹೇಳಿರ್ಬೇಕು.
ಹಾ,
ಇಂತ ನಮ್ ಹಿರಿಯರು ಈಗ ಬೇರೆ ಹೇಳ್ಯಾರು.
ಏನ್ ಹೇಳ್ಯಾರು?
ನೈಟಿ ಹೊಡಿ ಮನೆಗೆ ನಡಿ,
ಏನಂದಿ? ನೈಟಿ ಹೊಡಿ ಅಂದ್ರ ನಿನ್ನ ಆರ್ತೇನೋ ದಾರು ಕುಡಿದು ಒಳ್ಳೇದತಿ.
ಮನೆಗೆ ನಡಿ. ದಾರು ಕುಡಿ ಅಂದ್ರ ವೇಸ್ಟ್ ಅಂತ ತಿಳ್ಕೊಬೇಡ್ರಿ ನೀವು.
ಯಾಕ
ದಾರು ಕುಡಿ ಅಂದ್ರ ಮೂರ್ ಲಾಭ ಅದಾವ್ರಿ.
ದಾರು ಕುಡಿದ್ರಿಂದ ಮೂರ್ ಲಾಭ ಅದಾವ?
ಏ ಅದಾವ್ರಲ್ಲ ಮೂರ್ ಲಾಭ ಕೇಳ್ರಲ್ಲ.
ಯಾವ್ಯಾವ ಹೇಳಲ್ಲ ಹೇಳ.
ಒಂದೇದ್ರಿ, ದಾರು ಕುಡಿಯಂಗ ಹೊಟ್ಟೆ ನಾಯಿ ಕಡಿಯಂಗಿಲ್ಲ ನೋಡ್ರಿ.
ಏನೋ ದಾರು ಕುಡಿಯೋರ್ಗೆ ಹೊಟ್ಟೆ ನಾಯಿ ಕಡಿಯಂಗಿಲ್ಲ.
ಹೌದು.
ಹೌದು, ಹೇಳು.
ಎರಡನೇದ್ರಿ, ದಾರು ಕುಡಿಯೋನ್ ಮನಿ ಹೊಟ್ಟೆ ತುಡುಗಾಗಂಗಿಲ್ಲ.
ಏನೋ ದಾರು ಕುಡಿಯೋರ್ ಮನಿ ಹೊಟ್ಟೆ ತುಡುಗಾಗಂಗಿಲ್ಲ.
ಹೌದು.
ಮೂರನೇದು
ದಾರು ಕುಡಿಯಾಗ ಹೊಟ್ಟೆ ಜಡ್ಡ ಬರಂಗಿಲ್ಲ.
ಏನಂದಿ? ದಾರು ಕುಡಿಯೋ ಹೊಟ್ಟೆ ಜಡ್ ಬರಂಗಿಲ್ಲ.
ಹೌದು.
ಮಾಡುವನ್ನ ಇಲ್ಲ, ನಾನು ನಿನಗೆ ಕೇಳ್ತೇನೆ, ದಾರು ಕುಡಿಯೋರ್ ಮನಿ ಹೊಟ್ಟೆ ತುಡುಗಾಗಂಗಿಲ್ಲ ಅಂದಿ, ಇದ್ರ ಅರ್ಥ ಹೇಳು.
ಏನಪ್ಪಾ? ಏ ಕೇಳ್ರಲ್ಲ. ದಾರು ಕುಡಿಯೋನ್ ಮನಿ ಹೊಟ್ಟೆ ತುಡುಗಾಗಂಗಿಲ್ಲ ಇದ್ರ ಅರ್ಥ ಅನ್ರಿ?
ಹಾ ಹೇಳ.
ಇವ್ ಮಗ ಮನ್ಯಾಗಿಂದ ಬೆಳ್ಳಿ ಬಂಗಾರ ರೊಕ್ಕ ರೂಪ ಓದ್ ವಯಸ್ಸ ಬಿಟ್ಟಿರ್ತಾನ, ಅಲ್ಲೇನ್ ಬಗರಿ ಇಟ್ಟಿರ್ತಾನ ಮನ್ಯಾಗ ತುಡುಗ್ ಮಾಡಾಕ. ಹೆಂಗೈತಿ ಹೋಗಕ್ಕ?
ಹಿಂಗಂದಿ
ಸಂಸಾರ ಹೋದ ದಾರದ ಅಂಗಡಿಯಾಗ ಮಾಡ್ತಾನ ಮೊಮ್ಮಕ್ಕಟ್ಟೆ ಇವ.
ಹಿಂಗಂದಿ ಅಂದ್ರೆ ಏನು ಎಲ್ಲ ಸಂಸಾರ ಹೋದ ದಾರದ ಅಂಗಡಿ ಇಟ್ಟಾರ, ಮನ್ಯಾಗ ಏನು ಉಳ್ದೈತಿ?
ಹೌದು. ಇದು ಒಂದೇದ್ ಲಾಭ ರೀ ಇದು.
ಇನ್ನ ದಾರು ಕುಡಿಯೋ ಹೊಟ್ಟೆ ನಾಯಿ ಕಡಿಯಂಗಿಲ್ಲ ಇದ್ಯಾಂಗೋ ಹೇಳ.
ಇದು ಹೆಂಗಂತೀರೇನ್ರಿ? ಇವನ ಮಗ ನಾಯಕಿದ್ದ ನಾಯಕ ಆ ಕಾಡ್ಯೋ ಈ ಕಾಡ್ಯೋ ಈ ಕಾಡ್ಯೋ ಮಕ್ಕಳ ಎಲ್ಲಿ ನಾಯಿ ಕಡಿಬೇಕು? ನಾಯಿಕಿಂತ ಹುಚ್ಚ ನಾಯಕ ತಿರುಗಾಡ್ತಾನ ಇವ. ಸಣ್ಣ ನಾಯಿ ಬಂದತ್ತ ದೊಡ್ಡ ನಾಯಿ ಹರಿಗೆಲ್ ಬೀಳ್ತತಿ ಇದು.
ಹಿಂಗಂದಿ.
ಹೌದು, ಇದು ಎರಡನೇ ಲಾಭ.
ಇನ್ನು ಮೂರನೇ ಲಾಭ, ದಾರು ಕುಡಿಯೋ ಹೊಟ್ಟೆ ರೋಗ ಬರಂಗಿಲ್ಲ ಇದ್ಯಾಂಗೋ
ದಾರು ಜಡ್ಡ ಬರಂಗಿಲ್ಲ, ರೋಗ ಬರಲ್ಲ. ಯಾಕೆ ಕೇಳಿ ನೀವು?
ಹೇಳಲ್ಲ.
ದಾರು ಕುಡಿದ ಶರೀರ ಫಿಲ್ಟರ್ ಆಗಿರ್ತೈತಿ.
ಹಾ
ಒಮ್ಮೆನೆ ಹಲಿಗಿನ ಹಾಕಿಬಿಡು, ಜಡ್ಡ ನಕ್ಕಡು ಬೊಕ್ಕು ನಕ್ಕಡು ಜಡ್ಡ ನಕ್ಕಡು ಬೊಕ್ಕು ನಕ್ಕಡು ಹೊಡ್ಕೋತ ಆ ಕಡೆ.
ಅಂದ್ರೆ ಏನೋ ಸಪ್ತ ಸಾಗರಕ್ಕೆ ನಮ್ಮನ್ನ ಕರ್ಸಿ ಇಲ್ಲಿ ಹೊಡಸ್ಕೊಂಡು ಹೋಗತ್ತೆ, ಎಲ್ಲರಿಗೂ ದಾರು ಕುಡಿಯತ್ತೆ ಕೆಲಸದತ್ಲ.
ಮತ್ ಇದಕ್ಕೆ ಏನ್ ತಾಳಿ ಕೊಟ್ರಿ ರಾಜು ಅನ್ನೋ ನಮ್ಮ ಮಾತು ಹೇಳ್ಯಾನ್ರಿ.
ಏನ್ ಹೇಳ್ಯಾನ?
ದಾರು ಕುಡ್ದವನ್ ದರ್ಯಪ್ಪನ ಮಕ್ಳು, ಬೀರ್ ಕುಡ್ದವನ್ ಬೀರಪ್ಪನ ಮಕ್ಳು, ಪಾಕೆಟ್ ಕುಡ್ದವ್ರು ಪಾರ್ವತಿ ಮಕ್ಳು, ವಿಸ್ಕಿ ಕುಡ್ದವ್ರು ವಿಷ್ಣುನ ಮಕ್ಳು, ಸಿಂಧಿ ಕುಡ್ದವ್ರು ಶಿವಪ್ಪನ ಮಕ್ಳು, ಕಂಟ್ರಿ ಕುಡ್ದವ್ರು ಕಂಟಪ್ಪನ ಮಕ್ಳು. ಒಟ್ಟಾರೆ ಹೇಳ್ಬೇಕಾರೆಲ್ಲ ದಾರು ಕುಡಿಯೋರೆಲ್ಲ ದೇವರ ಮಕ್ಕಳು.
ಏನೋ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳು.
ದಾರು ಕುಡಿಯೋರೆಲ್ಲ ದೇವರ ಮಕ್ಕಳು.
ನಮ್ಮ ತಾಳ್ಗುಡಿ ಹುಡುಗರು ಎರಡು ದಾರು ಕುಡಿಯಲ್ಲ, ಇವ್ ಹೆಂಗೋ
ಇವ್ ಎರಡು ಎದ್ದು ಹೋದ್ರೆ ಇವ್ ಎರಡು ದಾರು ಕುಡಿಯಲ್ಲನ್ರಿ?
ದಾರು ಕುಡಿಯಲ್ಲ ಅವ್ರ ಹೆಂಗೋ?
ಇವ್ರು ಯಾರ ಮಕ್ಳತ್ ನೀವು ಕೇಳ್ತೀರಿ?
ಹಾ,
ಹುಚ್ಚುಳಿ ಮಕ್ಳು ಇವ್ರು. ಮನುಷ್ಯ ಹುಟ್ಟೈತೆ ಅದಕ್ಕ.
ಒಟ್ಟು ದಾರು ಕುಡಿಯ ಕುಟ್ಟಿದ್ದಿ
ಮನುಷ್ಯ ಹುಟ್ಟೈತೆ ಸಾಯ್ದ್ರಾಗ ಉಂಡು ತಿಂದು ಮಜಾ ಮಾಡಿ ಸತ್ ಹೋಗ್ಬಿಡುದಪ್ಪ ಪಿಂಟ್ಯ.
ಹಿಂಗತಿ.
ಹೌದು.
ಒಂದ್ 2 ನಿಮಿಷ ತಡ್ರಿ.
ಇಲ್ಲ ಅವ್ರ ರಾಯರ್ ಯಾಕೆ ಬಂದಾರೆ? ಇಲ್ಲ ಅವ್ರದಟ್ ಏನ್ ಕೇಳ್ರಿ ನೀವು?
ಹೇಳ್ರಿ ಈಗ
ಇಲ್ಲ ಹಂಗ ಮಗಲ್ ನಿಂತ ನಮ್ಗೆ ಅಂಜಿಕ್ ಬರತೈತ್ರಿ ಮಗಲ್ ನಿಂದ್ರ ನಾನು.
ಮಾಡೋಣ.
ಏನ್ರಿ?
ಏನೋ ದಾರು ಕುಡಿಯೋರೆಲ್ಲ ದೇವ್ರ ಮಕ್ಕಳ ಅಂದಿ ಬರೋಬರಿ ಆಯ್ತು.
ಹೌದು
ಒಬ್ಬ ನಾ ಬರುವಂತ ಸಮಯದೊಳಗೆ ದಾರು ಕುಡ್ದ ಮಲ್ಕೊಂಡ್ ಬಿಟ್ಟಿದ್ದ.
ಹೌದು.
ಎಲ್ಲಾರು ಅವಾಗ ಏ ದಾರು ಕುಡ್ದು ಏನ್ ಬಿದ್ದಾನೋ ಇವ, ದಾರು ಕುಡ್ದು ಗಡ್ಡದಂಡ ಏನ್ ಬಿದ್ದಾನೋ ಅಂತಿದ್ದ. ಅವ ಏನು ಚಿಂತೆ ಮಾಡ್ತಿದ್ದ, ಏನು ಸಾಕಾಗಿ ಬಂದ್ ಬಿದ್ದಿದ್ದ.
ಆ ದಾರು ಕುಡ್ದ ರೋಡ್ ಮಗಲ ಗಟ್ಟರದ ಮಗಲ ಯಾಕೆ ಮಕ್ಕೋತ ನಿಮಗ್ ಕೂನಿಲ್ಲ.
ಯಾಕೆ ಮಕ್ಕೋತಾರ?
ಅವು ದೇಶದ ಬಗ್ಗೆ ವಿಚಾರ ಮಾಡ್ತಿರ್ತಾನ ಅಲ್ಲಿ ಮಕ್ಕೊಂದ. ಏನಂತ ನೀವು ಕೇಳಬೇಕು.
ಏನಂತ
ಈ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೆಣ್ಮಕ್ಳಿಗೆ 2-2 ಲಕ್ಷ ರೂಪಾಯಿ ಫ್ರೀ ಮಾಡ್ಯಾನವ ನಿಮಗ, ನಮಗೊಂದು ನೈಟ್ರಿ ಫ್ರೀ ಮಾಡು ಭಗವಂತ ಅಂತ ಬೇಡ್ಕೊತಾನು.
ಹಿಂಗ್ ಬೇಡ್ಕೋತಾನಂತಿ.
ಹೌದು
ಇಲ್ಲಿ ಮಾಡುವನ ಎಷ್ಟೇ ಈಗ ಪ್ರೇಮ ಪ್ರೀತಿಯಿಂದ ಮಾತು ಕೇಳಿರಿ, ನಾವು ನಿಮ್ಮ ಮಕ್ಕಳು ಏನಾದ್ರೂ ತಪ್ಪು ತಡಿದ್ರೊಳಗೆ ಆಗಿತ್ತಂದ್ರೆ ಮಕ್ಕಳೇ ಹಿಂಗ್ ಮಾತಾಡೋ ತಿಳ್ಕೊಡ್ತಾವೆಲ್ಲರೂ ಕ್ಷಮ ಮಾಡ್ಬೇಕು.
ಹೌದಾ ಹೌದು.
ಇನ್ನ ಸರ್ಜೋಡಿ ಕಲಾವಂತರ ಕಡೆ ಹೋಗ್ಬೇಕಾಗಿತ್ತು.
ಏ ಆ ಕಡೆ ಬೇಸೆ ಹೋಗ್ರಲ್ಲ ಒಂದಿಟ್ಟ.
ಹಿಂಗಂದಿಲ್ಲ ಮಾತ ಇಲ್ಲಿ ಹೆಂಗ ನಡೆದವ ಸಪ್ತ ಸಾಗರದೊಳಗೆ ತಾವೆಲ್ಲಾರು ಇಲ್ಲಿವರೆಗೆ ಕೇಳ್ಕೊತ ಬಂದಿರಿ.
ಏ ಹೋಗ್ರಿ. ಹೆಂಗ್ ನಡ್ದಯಪ್ಪ?
ನಮ್ಮ ಗುಣಕೆ ಮೇಳ ಒಳಗೆ ಬಂದಿರತಕ್ಕಂಥ ನಮ್ಮ ಸುರೇಶ್ ಮಾಸ್ತರು.
ಯಾನ್ ಹೇಳಿದ್ರು ಗುರುಜಿ ಅವರು?
ನಾವು ಕುರಿಗೆ ಕೊಳ ಕಟ್ಟ್ಯಾರ ಗುಣಕೆಯವರ.
ಹಾ ಹಾ ಹಾ.
ಇನ್ನ ಅನಸಂಗಿ ಗ್ರಾಮದವರು ಬೆಳಸಲ್ ಮಾಡ್ಕೋತ ಬರ್ತಾರ.
ಹಾ.
ಬೆಳಸಲ್ ಮಾಡ್ಕೋತ ಬರ್ತಾರತ್ತೆ ತಮ್ಮ ಬಾಯಿಲೆ ತಾವ ಅಂದಾರ.
ಅಂದಾರ.
ಈ ಬೆಳಸಲ್ಲಕ್ಕ ದಿಂಡಿಗೆ ಏನಂದ್ರು?
ಹಾ ಹಾ ಹಾ. ದಿಂಡಿಗೆ ಕ್ವಾಟ್ ಅಂದ್ರು.
ಗಪ್ ಮಗನ, ನೀವು ಹೋದ ಅವ್ರ ಕೈ ಶಿಕ್ಷೆ ಅದನ್ನ.
ಹಾ, ಹೇಳ್ರಿ. ದಿಂಡಿಗೆ ಜಾಲಿ ಕ್ವಾಟ್ ಅಂದ್ರು, ಮತ್ತೇನಂದ್ರು?
ಹಿಂಗತಿ.
ಹೌದು.
ಇಲ್ಲ, ಹಂಗಿಲ್ಲ, ವಿಚಾರ ಮಾಡಿ ಅದಕ್ಕೆ ಪ್ರಶ್ನೆ ಉತ್ತರ ಕೊಡ್ಬೇಕಾಗೈತಿ.
ಏ, ಹೇಳ್ರಿ ಹೇಳ್ರಿ.
ದಿಂಡಿಗೆ ಏನಂದ್ರು, ಮತ್ತ ಕುಡಕ್ ಏನಂದ್ರು, ಅದಕ್ಕೆ ಮೇಳಿಗೆ ಏನಂದ್ರು, ಆ ತಾಳಿಗೆ ಏನಂದ್ರು, ಇಸಿಗೆ ಏನಂದ್ರು, ಹಣೆಗಿರ್ತಾವ ಹಣೆಗಕ್ಕೆ ಏನಂದ್ರು?
ಈಸಿಗೆ ಏನಂದ್ರು? ಹೌದಾ, ಮುಂದೆ ನಗಕ್ಕೆ ಏನಂದ್ರು?
ನಗಕ್ಕೆ ಏನಂದ್ರು, ಎರಡು ಎತ್ತಿರ್ತಾವ ಎತ್ತಿಗೆ ಏನಂದ್ರು ಅಂತ ಕೇಳ್ಯಾರ ಅವ್ರು.
ಏ, ಬರಬರ ಐತೆ. ಗುರುಜಿ ಅವ್ರು ಬಹಳ ಸೇನೆ ಕೇಳಿದ್ದು ಬರಬರ ಐತಿ, ನಾವ್ ಇನ್ ಹೇಳೋದೈತಿ ಏನು?
ಅದಕ್ಕ ಈ ತಂದು ಒಂದು ಮಾತಂದ್ರ ಅವರು.
ಏನಪ್ಪಾ?
ಇವೆಲ್ಲ ಬುಕ್ದಾಗ ಬರ್ತಾವ, ಆ ಬುಕ್ಕದ ಪ್ರಕಾರ ಹೇಳ್ಬೇಕಂದ್ರ ಅವ್ರು.
ಹಾ ಹಾ ಹಾ. ಹೇಳ್ಬೇಕಂದ್ರ
ನಿಮ್ಗೊಂದು ಮಾತು ಹೇಳ್ತೀನಿ ಸುರೇಶ್ ಮಾಸ್ತರ್.
ಏನಪ್ಪಾ?
ಬ್ರಹ್ಮಾಂಡ ಹೆಂಗೈತಿ ನೋಡ್, ಹಂಗ ಪಿಂಡಾಂಡ ಐತಿ.
ಬ್ರಹ್ಮಾಂಡ ಹಂಗೈತಿ, ಹಂಗ ಭೂಮಿ ಮೇಲೆ ಪಿಂಡಾಂಡ ಐತಿ.
ಪಿಂಡಾಂಡ ಹೆಂಗೈತಿ ಹಂಗೆ ಬ್ರಹ್ಮಾಂಡ ನಿರ್ಮಾಣ ಆಗೈತಿ.
ಏ, ಆಗೈತಿಪ್ಪ, ಆಗೈತಿಲ್ಲ.
ಇದು ಮೊದಲು ನಿಮ್ಗೆ ತಲೆಯಾಗಿರ್ಬೇಕು.
ಹೌದು.
ಬುಕ್ಕಿನೊಳಗೆ ಕ್ವಶನ್ ಬರುವಂತಾವ್ ಯಾವ, ಬುಕ್ ಬಿಟ್ಟು ಕ್ವಶನ್ ಬರುವಂತಾವ್ ಯಾವ, ಇವು ನಿಮ್ಮ ತಲೆಯಾಗಿರ್ಬೇಕು.
ಹಾ, ಇದ್ರೂ ಮೊದಲು ತಲೆಯಾಗ ತಗೊಳ್ಳೋದು.
ಒಂದ್ ಮಾತು ಹೇಳ್ತೀನಿ ಕೇಳು.
ಏನಪ್ಪಾ?
ಪೂರ್ವವಿನ ಮೌಶ ಶಾಸ್ತ್ರ, ಉತ್ತರಮಿನ ಮೌಶ ಶಾಸ್ತ್ರ, ಜ್ಯೋತಿರ್ ನಿಬಂಧ ಶಾಸ್ತ್ರ, ತರ್ಕ ಶಾಸ್ತ್ರ, ವೇದಾಂತ ಶಾಸ್ತ್ರ, ಸಿದ್ಧಾಂತ ಶಾಸ್ತ್ರ, ಇವು ಆರು ಶಾಸ್ತ್ರ ಅದು.
ಹಾ ಹಾ ಹಾ.
ಕುಕ್ ವೇದ, ವೆಚುರ ವೇದ, ಸೋಮ ವೇದ, ಅಥರ್ವಣ ವೇದ, ಇವು ನಾಲ್ಕು ವೇದಗಳಾದವು.
ವೇದಗಳದಾವು.
ಶಿವಪುರಾಣ, ವಿಷ್ಣು ಪುರಾಣ, ಬ್ರಹ್ಮ ಪುರಾಣ, ಬ್ರಹ್ಮಾರ್ಥಕ ಪುರಾಣ, ಬ್ರಹ್ಮಾಂಡ ಪುರಾಣ, ಸೂರ್ಯ ಪುರಾಣ, ಗರುಡ ಪುರಾಣ, ನಾರದ ಪುರಾಣ, ಮಂಚ ಪುರಾಣ, ಕ್ರೋಮ ಪುರಾಣ, ವರ ಪುರಾಣ, ವಾಮರ ಪುರಾಣ, ಬಸವ ಪುರಾಣ, ಲಿಂಗ ಪುರಾಣ, ಕಂದ ಪುರಾಣ, ಭವಿಷ್ಯತ ಪುರಾಣ, ಇವು 18 ಪುರಾಣಗಳಾದವು.
ಸರ, ನೀವು ಮುಂದಿನ ಜನ್ಮದಾಗ ಏನು ಹೆಳಗಿ ಆಗಿ ಹುಟ್ಟಿದ್ರೆ ನೀವು?
ಹೇಳು. ಇಲ್ಲ, ಈಗ
ಅವರು ಮನೆಗೆ ಹಿಂಗ ಮಾಡ್ದು ಹಿಂಗ ಮಾಡ, ಕಲ್ಲಪ್ಪನ ಮಗ ಬೀರಪ್ಪ, ಬೀರಪ್ಪನ ಮಗ ಮಾಳಪ್ಪ, ಮಾಳಪ್ಪನ ಮಗ ಕಲ್ಲಪ್ಪ, ಹಿಂಗ ಹೇಳ್ತಾರ ಅವರು ಮನೆಗೆ ಬಂದ.
ಹಂಗಿಲ್ಲ ಮಾಡೋಣ.
ಮತ್ ಹೆಂಗಪ್ಪ?
ಇಲ್ಲಿ ವಿಷಯ ಬಂದೈತಿ, ವಿಷಯ ತಾತ್ಪರ್ಯ ಮಾತಾಡ್ಬೇಕಾಗಿತ್ತು.
ಏ, ಹೇಳ್ರಿ ಹೇಳ್ರಿ.
ಇವು ಆರು ಶಾಸ್ತ್ರ, ನಾಲ್ಕು ವೇದ, 18 ಪುರಾಣ ಒಂದು ಜಾಗದಾಗ ಸುಳ್ಳಾಕ ಒಂದು ಜಾಗದಾಗ ಕರಿ ಆಗ್ಬೋದು.
ಹಾ ಹಾ ಹಾ.
ಹಿರಿಯರು ಹೇಳಿರ್ತಕ್ಕಂಥ ಗಾದಿ ಮಾತು ಎಂದೂ ಸುಳ್ಳಾಗಂಗಿಲ್ಲ.
ಆಗುದಿಲ್ಲಪ್ಪ, ಆಗುದಿಲ್ಲ.
ಇದು ನಮ್ ತಲೆಯಾಗಿರ್ಬೇಕು.
ಹೌದು.
ಒಬ್ರು ಬುಕ್ಕ ಬರ್ದಿರ್ತಾರ, ಯಾವ ವಿಷಯಕ್ಕೆ ಬುಕ್ಕ ನಂಬಬೇಕು, ಯಾವ ವಿಷಯಕ್ಕೆ ಬುಕ್ಕ ನಂಬಬಾರ್ದು ಅನ್ನೋದು ನಮ್ಮ ತಲೆಯಾಗ ಬೇಕು.
ಹೌದು. ಬೇಕು ಮೊದಲ. ಹೌದು.
ಈಗ ನಮ್ಮನ್ನ ಕೇಳ್ಯಾರ ಅವರು.
ಏನ್ ಕೇಳ್ಯಾರಪ್ಪ?
ಕುಂಟಿಗೆ ಆ ಗಳಕ್ಕೆ ಏನಂದ್ರು, ಮಿಣಿಗೆ ಏನಂದ್ರು, ಆ ಮೇಳಿಗೆ ಏನಂದ್ರು, ತಾಳಿಗೆ ಏನಂದ್ರು ಅಂತ ಕೇಳ್ಯಾರ.
ಹಾ.
ಅರ್ಥ ಗರ್ಭಿತವಾಗಿ ಎದಕ್ಕೆ ಏನಂದ್ರು, ಅದಕ್ಕೆ ಹಂಗೆ ಯಾಕಂದ್ರು ಕೇಳ.
ಹಾ, ಹೇಳ್ರಲ್ಲ.
ಹೌದಿಲ್ಲ?
ಹಾ ಹಾ.
ಮೊದಲ ದಿಂಡ.
ಮೊದಲ ದಿಂಡ.
ಮೊದಲ ದಿಂಡಿಗೆ ಏನಂದ್ರಪ್ಪ ಅಂದ್ರ ಅರುವ ಅಂದ್ರು.
ದಿಂಡಿಗೆ ಅರು ಅಂದ್ರು.
ಅರುವ ಅಂತ ಕರೆದ್ರ ದಿಂಡಿಗೆ.
ಹೌದಪ್ಪ.
ಅರುವ ಅಂತ ದಿಂಡಿ ಕರೆದ್ರು, ಅದಕ್ಕೆ ಮೇಳ್ಬೇಕು ಮೊದಲ.
ಆ ಹಿಂಗ್ ಹಿಡಿತಾರಲ್ಲ ಅದು ಮೇಳಿ.
ಅರುವ ಅಂತ ದಿಂಡಿಗೆ ಯಾಕೆ ಕರೆದ್ರಪ್ಪ ಅಂದ್ರ, ಮನುಷ್ಯ ಭೂಮಿ ತಲೆ ಮ್ಯಾಲ ಹುಟ್ಟಿದ ಮ್ಯಾಲ ಅರು ಅನ್ನೋದು ಬೇಕು.
ಯಾಕೆಪ್ಪ? ಮೊದಲು ಅರು ಬೇಕು ಮನುಷ್ಯಾಗ.
ಏನು?
ಅರು.
ಅನ್ನೋದು ಬೇಕು.
ಹೌದು.
ಅರು ಅನ್ನೋದು ಮನುಷ್ಯಾಗ ಹೆಂಗ ಬೇಕು?
ಹೌದು.
ಮೊದಲ ಮಟ್ಟ ಪಾಪದ ಮೊದಲಗ ಗಳೆ ಹುಡ್ಬೇಕಾದ್ರೆ ದಿಂಡ ಮೊದಲು ಬೇಕು.
ಹೌದು, ಮೊದಲು ದಿಂಡೆ.
ಅರ್ಥ ಇದಕ್ಕೆ ಅರ್ಥ ಆತು.
ಹೌದು.
ಇನ್ನ ಮೇಳ್ಬೇಕು.
ಆ ಮೇಳಿ.
ಮೇಳಿಗೆ ಏನಂದ್ರ ಕೇಳು.
ಏನಪ್ಪ?
ಮೇಳಿಗೆ ಏನಂದ್ರ ಮೇಳಿಗೆ ಮನಸ್ಸಂದ್ರು.
ಮೇಳಿಗೆ ಮನಸ್ಸಂದ್ರನ್ರಿ?
ಯಾಕೆ ಮನಸ್ಸಂದ್ರ ಕೇಳು.
ಯಾಕೆಪ್ಪ?
ಮನಸ್ಸ ಹರಿಬಿಡಬಾರ್ದು.
ಮನಸ್ಸ ಹೊಟ್ಟೆ ಹರಿ ಬಿಡಬಾರದು.
ಹರಿಬಿಟ್ರಂದ್ರೆ ನಿನ್ನ ಓದಿ ಯಾವ ಜಾಗದಾಗ ನಿಂದ್ರ ಎಲ್ಲಿ ಬಡಸ್ತತ್ ಹೇಳಕ್ ಬರಂಗಿಲ್ಲ, ಎಲ್ಲಿ ನಿನಗೆ ಹೂವೇನಾರ ಹಾಕಿ ಸನ್ಮಾನ ಮಾಡಿಸ್ತತ್ ಹೇಳಕ್ ಬರಂಗಿಲ್ಲ.
ಹೌದು. ಹೌದಪ್ಪ ಹೌದು. ಮೇಳಿಗೆ ಮನಸ್ಸಂದ್ರು.
ಮನಸ್ಸು ಯಾಕಂದ್ರೆ ಮೇಳೆ ಕೇಳು.
ಯಾಕೆಪ್ಪ?
ಮನಸ್ಸ ಹರಿಬಿಟ್ಟೆ ಅಂದ್ರೆ ಬಡಸ್ತೈತಿ ನಿನ್ನ.
ಹೌದು.
ಮೇಳೆ ಕೈಯಾದ ಬಿಟ್ಟೆ ಅಂದ್ರೆ ಮೇಳೆ ಬೆಳಿಗ್ಗೆ ಐತೈತಿ.
ಅದಕ್ಕೆ ಮನಸ್ಸು ಒಂದ ಕೈಯಾಗ ಹತೋಟಿ ಹಿಡ್ಕೋಬೇಕು.
ಒಂದ್ ಕೈಯಾಗ ಹತೋಟಿ ಹಿಡಿಬೇಕು.
ಹೌದಪ್ಪ.
ಅದಕ್ಕ ಮನಸ್ಸ ಅಂತ ಮೇಳಿ ಕರೆದ್ರು.
ಕರೆದ್ರಿಪ್ಪ.
ಇನ್ನು ತಾಳ. ಎರಡ್ ತಾಳ ಇರ್ತಾವ ದಿಂಡಿಗೆ, ಎಡಕ್ಕೊಂದು ಬಲಕ್ಕೊಂದು.
ಹಾ, ತಾಳ ಇರ್ತಾವ್ರಲ್ಲ. ಹಾ.
ಆ ತಾಳಿಗೆ ಏನಂತ ಕರೆದ್ರಂದ್ರ, ಏನಂತ ಕರೆದ್ರಪ್ಪ ಅಂದ್ರ ತಾಳಗಳಿಗೆ ಪಾಪ ಮತ್ತು ಪುಣ್ಯ ಅಂತ ಕರೆದ್ರು.
ಏನಪ್ಪ? ಎರಡು ತಾಳಿಗೆ ಪಾಪ ಮತ್ತು ಪುಣ್ಯ.
ಪುಣ್ಯ.
ಹೌದು.
ಇದಕ್ಕೆ ಪಾಪ ಮತ್ತು ಪುಣ್ಯ ಯಾಕಂದ್ರೆ ಕೇಳು.
ಯಾಕೆಪ್ಪ?
ಭೂಮಿ ತಲೆ ಮ್ಯಾಲ ಮನುಷ್ಯ ಬರೇ ಪುಣ್ಯನ ಮಾಡ್ತಾನಂತ ಇಲ್ಲಿಗೆ ಬಂದಿಲ್ಲ, ಮನುಷ್ಯ ಬರೇ ಪಾಪನ ಮಾಡ್ತಾನಂತ ಇಲ್ಲಿಗೆ ಬಂದಿಲ್ಲ.
ಹೌದು. ಹಾ ಹಾ ಹಾ. ಏ ಬಂದಿಲ್ಲಪ್ಪ, ಬಂದಿಲ್ಲ.
ಈ ಮನುಷ್ಯ ಜನ್ಮಕ್ಕೆ ಬಂದ ಪಾಪ ಮತ್ತು ಪುಣ್ಯ ಸಮನಾಗಿ ನಡೀತಾವ.
ಹೇ ಎಡ್ಡು ಮಾಡ್ತಾನ ಮನುಷ್ಯ.
ಹಂಗ ತಾಳ ಎರಡು
ಪಾಪ ಮತ್ತು ಪುಣ್ಯ.
ಪುಣ್ಯ, ಇದು ಎಲ್ಲ ವ್ಯವಸ್ಥೆ ಆಯ್ತು.
ಹೌದು. ಹೌದು.
ಇನ್ನು ಹಣೆಗ್ಗ ಎರಡು ಎತ್ತಿರ್ತ ಮುಂದ.
ಹಗ್ಗ.
ಹಾ, ಎತ್ತ ಏನಕ್ಕಂತ ಕರೆದ್ರಪ್ಪ ಅಂದ್ರ ಸುಖ ಮತ್ತು ದುಃಖ.
ಹಗ್ಗ. ಏನಪ್ಪ? ಸುಖ ಮತ್ತು ದುಃಖ.
ಮನುಷ್ಯ ಜನ್ಮಕ್ಕೆ ಬಂದ ಮ್ಯಾಲ ಮನುಷ್ಯಾಗ ದುಃಖನೂ ಬರ್ತೈತಿ ಮತ್ತ ಸುಖನೂ ಇರ್ತೈತಿ.
ಹೌದು. ಹೌದು. ಏ ಇರ್ತದ್ರಲ್ಲ.
ಈ ಮನುಷ್ಯ ಜನ್ಮಕ್ಕ ಸುಖ ಮತ್ತು ದುಃಖ ಎರಡು ಸಮನಾಗಿ ಬರ್ತಾವ. ಹಂಗ ಎರಡು ಸಮನಾಗೆ ಎತ್ತುಗಳನ್ನು ಹೂಡ್ಯವು.
ಹೌದು ಹೌದು.
ಇದಕ್ಕೆ ಆ ಎತ್ತಿಗೊಂದು ಆ ಎತ್ತಿಗೊಂದು ಹಣೆ ಗಚ್ಚೇವು ನಾವು.
ಹೌದು.
ಹೌದಿಲ್ಲ?
ಹೌದು.
ಆ ಹಣೆಗಳ ಹೆಸರೇನು ಕೇಳು.
ಹೌದು.
ಕಾಮ ಮತ್ತು ಕ್ರೋಧ.
ಕಾಮ ಮತ್ತು ಕೊರ್ದರು.
ಕ್ರೋಧ.
ಹೌದು.
ಈ ಹಣೆಗಳಿಗೆ ಕಾಮ ಮತ್ತು ಕ್ರೋಧ ಅಂದ್ರ ಯಾಕೆ ಹಿಂಗ್ಯಾಕ ಕರೆದ್ರಪ್ಪ ಅಂತಂದ್ರ, ಕಾಮ ಹರಿಬಿಟ್ಟೆ ಅಂದ್ರೆ ನೀನ್ ಎಲ್ಲಿ ಹೋಗಿ ಬಡಸತ್ ಹೇಳಕ್ ಬರಂಗಿಲ್ಲ.
ಯಾಕಪ್ಪ? ಹೌದು.
ಕ್ರೋಧ ಹರಿಬಿಟ್ಟೆ ಅಂದ್ರೆ ನೀನ್ ಎಲ್ಲಿ ಬಡಸತ್ತಿ ಹೇಳಕ್ ಬರಂಗಿಲ್ಲ.
ಹೌದು ಹೌದು.
ಅತ್ರ ಯಾವತ್ತು
ಜಗ್ ಹಿಡಿದು.
ಜಗ್ ಹಿಡಿಬೇಕು.
ಜಗ್ ಹಿಡಿಲಾಗ ಒತ್ತಿ ಹಿಡಿಲಾಗ ಮತ್ತಾರಲ್ಲ, ಜಗ್ ಹಿಡಿದು.
ಹಂಗ ಜಗ್ ಹಿಡಿಬೇಕು. ಕಾಮ ಮತ್ತು ಕ್ರೋಧ ಅಂತ ಹಣೆಗೆ ಕರೆದ್ರು.
ಹೌದು ಹೌದು.
ಇನ್ನೇನ ಈಸಿರ್ತೈತೆ ಮುಂದೆ ನಗ.
ಆ ಮುಂದೆ ನಗ.
ಹಾ, ಅದಕ್ಕ ಜ್ಞಾನ ಅಂತ ಕರೆದ್ರು.
ಅಡ್ಡ. ಹೌದಪ್ಪ.
ಜ್ಞಾನದ ನಗ ಬೇಕು ಮೊದಲ.
ಹೌದಪ್ಪ ಹೌದು.
ಜ್ಞಾನ ಅಂತ ಕರೆದ್ರು.
ಹೌದು.
ಇನ್ನು ಕುಡ.
ಕುಡ.
ಕುಡಕ್ಕೆ ಏನಂತ ಕರೆದ್ರ ಅಂದ್ರೆ ಧರ್ಮ ಅಂತ ಕರೆದ್ರು.
ಕೆಬ್ಬನ ಕುಡಕ ಧರ್ಮ ಅಂತ ಕರೆದ್ರು.
ಯಾಕೆ ಧರ್ಮ ಅಂತ ಕರೆದ್ರ ಅಂದ್ರ ಧರ್ಮದ ಕುಡ ಇತ್ತಂದ್ರ ಕರ್ಮದ ಕರಿ ಕೆರಿತೈತಿ ಭೂಮಿ ಅಂದ.
ಹೌದು, ನನ್ನ ಕಟ್ಟಾಣ ಗುಂಡಿ.
ಏನೈತಿ? ಧರ್ಮ ಅನ್ನುವಂಥದ್ದು ಕುಡ ಐತಂದ್ರ ಕರ್ಮ ಅನ್ನುವಂಥದ್ದು ಕರಿಕೆ ಹೇಳ್ತೈತಿ. ಅದಕ್ಕೆ ಧರ್ಮ ಅಂತ ಕರೆದ್ರ ಕುಡಕ.
ಹೌದಪ್ಪ, ಹೌದು ಹುಲಿವು.
ನಿನ್ನ ಉತ್ತರ ಇಲ್ಲಿ ಐತಿ.
ಸರ, ನೀವು ಇಬ್ಬರು ಮಾಸ್ತರ್ಗಳು ಬಹಳ ಚೆನ್ನಾಗಿರಿ ಕಾಕ.
ಹೇಳು.
ಇವ್ರು ಇಬ್ಬರಿಗೆ ಮಾಸ್ತರ್ಗಳು ನಾವೊಂದು ಕೇಳ್ತೇನೆ. ಆ ಎಮ್ಮಿ ಗೊಡ್ಡಿಗೆ ಮಗಾಡತ್ ಹಾಕ್ತಾರ, ಮಗಾಡಕ್ಕೆ ಏನಂದ್ರು?
ಹಿಂಗಂದಿ ಮಗಾಡಕ್ ಹಾಕಂದ್ರು,
ಹೆಂಗತ್ತೋ ಕಾಕ? ಹಿಂಗ್ ಬಾಯಿಗೆ ಹಿಂಗ್ ಸುತ್ತಾಕ ಮತ್ತೆ ಹಿಂಗ್ ಜಗ್ಗಿಡ್ತಾರಲ್ಲ ಮಗಾಡ, ಅದಕ್ಕೆ ಏನಂದ್ರು?
ಅದಕ್ಕೆ ಹಾಕಂದ್ರು ಮಗನ
ಮುಗ್ದಾನಂತಾರ ಅದಕ್ಕ.
ಮಾಡುವನ.
ಏನಪ್ಪಾ?
ಈಗ ನಮ್ಮ ಸರ್ಗಳು ಕೇಳಿರ್ತಕ್ಕಂಥ ಪ್ರಶ್ನೆಕ್ಕೆ ನಮ್ಮ ಹಿರಿಯರು ಹೌದನ್ನಂಗ ನಾವ ಉತ್ತರ
ದಯವು ಟಾಳಿ ಹೊಡೆಯಂಗ ಉತ್ರ ಕುಲ ಮಾಡಿವು.
ಕರೆಕ್ಟ್ ನಡ್ಸೇವಿಲ್ರಿ ನಿಮಗ?
ಹೌದು ಕಾಕ, ಮಾಸ್ತರ್ ಟಾಳಿ ಹೊಡಿ ಮತ್ ನನಗ್ ಟಾಳಿ ಹೊಡಿಲ್ಲ ನೋಡುನು.
ಅದಕ್ಕೆ ಇರ್ರಿ.
ಹೌದು.
ಅದಕ್ಕೆ ಇನ್ನ ಸರ್ಜೋಡಿ ಕಲಾವಂತ ಹೇಳಿದ್ರು ಅವರು.
ಏನಪ್ಪಾ?
ಕೂರ್ಗಿಗೆ ಏನಂದ್ರು, ಮಂಡಿಗೆ ಏನಂದ್ರು, ಅವಕ್ಕೆ ಮೂರು ತಾಳ ಬರ್ತಾವ, ತಾಳಿಗೆ ಏನಂದ್ರು, ದಿಂಡಿಗೆ ಏನಂದ್ರು, ಮತ್ತ ಅವಕ್ಕೆ ಎರಡು ತಾಳ ಬರ್ತಾವ, ಅವು ತಾಳಿಗೆ ಏನಂದ್ರು, ಅದಕ್ಕ ಮತ್ತ ಏನಂದ್ರು ಅವರು ಎತ್ತುಗಳು ಹುಡಿಯವ್ರು.
ಐ ನಾವಲ್ಲಿ ಅದಕ್ಕೂ ಈಸ ಅದಕ್ಕೂ ದಾವ
ಅದಕ್ಕೂ ಈಸದಾವ, ಅದಕ್ಕೂ ಎತ್ತುಗಳದಾವ, ಅವಕ್ಕೆ ಏನಂದ್ರು ಎಲ್ಲ ಹೇಳ್ತಂತ ಹೇಳ್ಯಾರ.
ಮತ್ತ ಅದಕ್ಕೆ ಹೊಂಬಲ್ ಬರ್ತಾವ.
ಹೊಂಬರುಗಳು ಬರ್ತಾವ.
ಏ ಬರ್ತಾವ್ರಲ್ಲ, 3 6 8 ತೂತ್ ಬರ್ತಾವ ಮತ್ತ.
ಇವೆಲ್ಲ ಹೇಳ್ತಾರಂದ್ರ ಏನು ಮಂಗಳಾರತಿಗಿಂದ ಹೇಳ್ತೀರಿ ಏನು?
ಯಾರೇ ಏ ಮೂರನೇ ಪಾಳ್ಯದಾಗ ಹೇಳ್ತಾರಲ್ಲ ಈಗ.
ಅಗಳ ಪಾಳೆ ಸಿಕ್ಕಾಗ ಹೇಳ್ಬೇಕಲ್ಲ. ಅದಕ್ಕ ಸರ್ ಒಂದು ಮಾತನ್ನ ಇಲ್ಲಿ ಕೇಳ್ತೀನಿ.
ಏನಪ್ಪಾ?
ಇವೆಲ್ಲ ಹೇಳ್ತಾನಂದ್ರೆ ನೋಡು, ಹೇಳ್ರಿ.
ಹೌದು. ಹಾ.
ಇದ್ರ ಜೊತೆಲಿ ಒಂದು ಮಾತು ಕೇಳೋದೈತಿ ನಿಮಗ.
ಏನಪ್ಪಾ?
ಕೂರ್ಗಿ ಏನು ಹೆಣ್ಣೋ ಏನು ಗಂಡು?
ಸಭಾಷ್ ಹುಲಿ.
ಏನೋ
ಕೂರ್ಗೆ ಏನ್ ಹೆಣ್ಣು ಏನ್ ಗಂಡು?
ಕೂರ್ಗೆ ಹೆಣ್ಣು ಅಂದಿರಂದ್ರ ಕೂರ್ಗಿ ಹಾಸಿ ಕಾಳು ಭೂಮಿಯಾಗ ಸೇರ್ತತಿ, ಹೌದಿಲ್ಲ?
ಹಾ ಹೌದು. ಹಾ ಹಾ ಹಾ
ಅದಕ್ಕ ಕೂರ್ಗೆ ಹೆಣ್ಣೋ ಗಂಡು.
ಹಾ ಇಟ್ಟೆ.
ಇನ್ನ ಕೂರ್ಗಿದಿಂದ ಬೀಜ ಭೂಮಿ ಬೀಳ್ತತಿ, ಹೌದಿಲ್ಲ?
ಹೌದು ಹೌದು.
ನೀವು ಯಾರು ಮಾತ್ರ ಕೇಳಿ ನಮ್ಮ ಮುಂದ ಒಂದ್ ಲ್ಯಾಕಲೆ ಜಗ್ಬೇಕು. ಯಾಕಂದ್ರ ಇದು ಹಲ್ಸಂಗಿ ಮ್ಯಾಳ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತೈತಿ.
ಹುಡುಕ್ ಹಂಗಂದ್ರು, ನಗಕ್ ಹಿಂಗಂದ್ರು, ನಮ್ಮ ಇಂಥ ಕ್ವಶನ್ ಬರ್ತಾವತ್ತೀರಿ ನೀವು?
ಹಾ, ಅದಕ್ಕ ಹಲಸಂಗಿ ಮ್ಯಾಳದ ಹೊಡೆತ ಹೆಂಗ ಅನ್ನೋದು ಗೊತ್ತೈತಿ.
ಹಾ ಹಾ.
ಬಹಳ ವಿಚಾರ ಮಾಡಿ ಮುಂದಿನ ಪಾಳ್ಯದೊಳಗೆ ಮಾತಾಡಬೇಕು.
ಏ ಬಾಳ ಜಗ್ಗಿ ಹಿಡಿದು ಮಾತಾಡಬೇಕು.
ಕೂರ್ಗೇನು ಹೆಣ್ಣೋ ಏನ ಗಂಡು, ಮತ್ತೆ ಏನ್ ಕೇಳು.
ಹೌದು. ಹಾ.
ಕೂರ್ಗಿದಿಂದ ಬೀಜ ಹಾಸಿ ಬಂದು ಭೂಮಿಯಾಗ ಬೀಳ್ತೈತಿ.
ಏ ಬೀಳ್ತಾವಲ್ಲ.
ಯಾವ ಬೀಜ ಬಿತ್ತಿದ್ರಿ?
ಹಾ ಹಾ ಹಾ.
ತೊಗರಿ, ಅಲಸಂಗಿ, ಚಜ್ಜಿ, ಮೂಕಣಿ, ಗೋಧಿ, ಜ್ವಾಳ, ಮೆಕ್ಕೆಜೋಳ ಹಿಂಗಲ್ಲ.
ಶೇಂಗಾ.
ನಾವ್ ಹೆಂಗ ಈಗ ಅಂತರಂಗದಾಗ ಉತ್ತರ ಕೊಟ್ಟ ನೋಡು, ಹಂಗ ಬರ್ಬೇಕು.
ಹೌದು.
ಯಾವ ಬೀಜ ಬಿತ್ತಿದ್ರಿ? ಬೀಜದ ಹೆಸರು ಏನು?
ಹಾ.
ಬೆಳಿ ಬತ್ತು
ಎಷ್ಟು ದಿನದಾಗ ಬೆಳಿ ಬತ್ತು?
ಎಷ್ಟು ದಿನದಾಗ ಬರ್ತಂತ ಹೇಳ್ತಾರೆ ಎಲ್ಲರೂ, ಸಮಾಧಾನ.
ಏ ಬ್ಯಾಡನ್ರಿ. ಹೌದು
ಯಾವ ಬೀಜ ಬಿತ್ತಿದ್ರಿ? ಬೀಜದ ಹೆಸರೇನು?
ಹೌದು ಹೌದು.
ಹೌದಿಲ್ಲ? ಭೂಮಿ ಒಳಗೆ ಬೀಜ ಬಿಡೋಣ, ನಾಟಿ ಬತ್ತು ಸಸಿ.
ಹೌದು.
ಎಲಿ ಅಕ್ಕವ.
ಹೌದು.
ಯಾವ ಎಲಿ ಅಕ್ಕವ, ಆ ಎಲಿಗಳ ಹೆಸರೇನು?
ಹೌದು.
ಹೌದಿಲ್ಲ?
ಹೌದು.
ಎಲಿಗಳ ಹೆಸರೇನು?
ಏನು?
ಅದಕ್ಕೆ ಮುಂದೆ ಕಾಯಿ ಆಕೈತಿ.
ಹೌದು.
ಕಾಯಿ ಹೆಸರೇನು?
ಹೌದು.
ಹರಿದ್ಯಾವ, ತಿಂದ್ಯಾವ?
ಹೌದು.
ಅನ್ನುವಂಥದ್ದು ನಿಮಗಿಳೈತಿ.
ಹೌದು, ಸಭಾಸುಲಿ.
ಹೌದಿಲ್ಲ?
ಹೌದು.
ನಾವು ಕೇಳಿದ್ದಂಗೆ ಬರಬರತ್ರಿ, ತಪ್ಪತ್ರಿ?
ಹಾ.
ಅವ್ರು ಕೂರ್ಗೆ ಅಂತ ಬಂದಿದ್ದನ್ನ ಕೇಳೇವಿ ಈಗ.
ಹೌದು.
ಮುಂದಿನ ಪಾಳ್ಯದೊಳಗ ನೀ ಬುಕ್ಕ ಪಕ್ಕ ನಮಗೇನು ಬೇಡ.
ಹೌದು.
ನಾವು ಹೆಂಗೀಗ ಅಂತರಂಗದಾಗ ವಿಷಯ ಪರಿಚಯ ನೋಡು.
ಹೌದು.
ಹಂಗ ಅಂತರಂಗದಾಗ ಈ ವಿಷಯ ಬಿಡಿಸ್ರಿ.
ನೀವು ವಿಷಯ ಈ ಮಾಸ್ತರ ಅಚ್ಚಿ ಕೇಳ್ದ, ಅಚ್ಚಿಗೆ ಮಾಸ್ತರ ಇಚ್ಚಿ ಕೇಳ್ದ, ಬರಬರಿ ಆತು. ನಿಮ್ ಇಬ್ಬರಿಗೆ ನಾವೊಂದು ಕೇಳ್ತೇನೆ.
ಏನ್ ಕೇಳ್ತೀವ?
ಕೇಳ್ರಲ್ಲ.
ನಿಂದ ಆಗೈತಿ ಬಾಳ ಹೇಳಿ ಅಂತದ.
ಹಿಂಗ ಜ್ವಾಳ ಸೂಡ ದಂಟ ಇರ್ತಾವಲ್ರಿ. ಹಾ, ಇರ್ತಾವಲ್ರಿ. ಏಸು ದಂಟು ಕೂಡಿ ಒಂದು ಸೂಡ, ಏಸು ಸೂಡು ಕೂಡಿ ಒಂದು ಗಾಡಿ, ಏಸು ಗಾಡಿ ಕೂಡಿ ಒಂದು ಬನಿಮಿ. ಹಾ, ಈಗ ಕರೆಕ್ಟ್ ನೀವು ತಿಳ್ಕೊರ್ ಮೊದಲ ಸರ.
ಕೇಳ.
ನೀವು ನಿಮ್ಮದ ನಿಮ್ಮದ ಎಲ್ಲ ನೀವು ಹೇಳ್ಬೋದು, ಕರೆ ನಂದು ಹೇಳೋದು ಭಾಳ ಬಿರಿ ಐತಿ. ಹೆಂಗತಿ?
ಹಿಂಗದು.
ಏಸು ದಂಟು ಕೂಡಿ ಒಂದು ಸೂಡ, ಏಸು ಸೂಡು ಕೂಡಿ ಒಂದು ಗಾಡಿ, ಏಸು ಗಾಡಿ ಕೂಡಿ ಒಂದು ಟ್ಯಾಕ್ಟರ್ಗ, ಹಾ, ಏಸು ಟ್ಯಾಕ್ಟರ್ ಕೂಡಿ ಒಂದು ಬನಿಮಿ.
ಹಾ. ಹಾ. ಟ್ರ್ಯಾಕ್ಟರ್. ಎಷ್ಟು ಕೂಡ್ದಾಗ ಎಷ್ಟು ಬಂದು ಕಣಿಕೆ ಹಾಕಿದಾಗ ನಮ್ಮ ತಿಂದು ಎಮ್ಮೆ ತಿಂದು ಎಷ್ಟು ಹೆಣ್ತೈತಿ ಅದನ್ನು ಕೇಳು.
ಹಾ, ಏ ಮುಂದೆ ಬೇಡ.
ಇಲ್ಲಿ ಕೇಳತ್ತಲ್ಲ.
ಏ, ನಾನು ಎಟ್ಟೈತಿ ಅಟ್ ಈಟೆ ಪಾರ ಕುಂಡ್ಯಾಗ ದಾರ ನಂದು.
ಕೇಳು.
ಹೌದು.
ಹೆಂಗೈತಿ?
ಈಗೆಲ್ಲ ಮುಂದಿನ ಸಂದಿಗೆ ಹೇಳುದು ಇದನ್ನ.
ಈಗ ಕೇಳು.
ಹಾ, ಹೇಳ್ರಿ, ತಿಳಿದಟ್ ಹೇಳ್ರಿ.
25 ದಂಟು ಕೂಡಿದಾಗ ಒಂದು ಸೂಡಕೈತಿ. 25 ದಂಟು ಕೂಡಿದಾಗ ಒಂದು ಸೂಡಕೈತಿ. ಅಂತಾವು 25 ಸೂಡದಾಗ ಒಂದು ಹೊರಿ ಆಕೈತಿ.
ಹೌದು ಹೌದು.
ಅಂತಾವು 25 ಹೊರಿ ಹೇರಿದ ಒಂದು ಗಾಡಿ ತುಂಬತೈತಮ್ಮ.
ಹಾ ಹಾ.
ಹೌದಿಲ್ಲ?
25.
ಯಾಕೆ ಕನ್ಫ್ಯೂಸ್ ಆತನು?
ನನಗೂ
25 ದಂಟು ಕೂಡಿದಾಗ ಒಂದು ಸೂಡ.
ಇಲ್ಲ, ನಮ್ಮ ಮುತ್ತೆ ಹೇಳಿದ ಮತ್ತೆ ಮುತ್ಯಾನ ಕೇಳ್ಕೊಂಡ್ ಬರ್ಬೇಕಾಗತ್ತೆ. ಕರೆಕ್ಟ್ ತಪ್ಪ.
ಅಂದ್ರ ಮುಂದಿನ ವರ್ಷ ಹೇಳೋ ಅಂದಂಗ ಆಯ್ತು.
ಏ, ಮುಂದಿನ ಬರ್ತನಾಡ್ರಿ ನಾನು.
ಅದಕ್ಕೆ ಇರ್ಲಿ.
ಹೌದು.
ಇಟ್ಟು ತಕ್ಕ ನಗನಗುತ್ತ ತಾವೆಲ್ಲರೂ ಭಕ್ತಿಯಿಂದ ಆಲಿಸಿರಿ. ಇನ್ನು ನಾನು ಬಹಳ ಮಾತಾಡಂಗಿಲ್ಲ, ಮಾತು ಬಹಳ ಬೇಸರ ಆಗಬಾರ್ದು.
ಹೌದು. ಹೌದಪ್ಪ.
ತಮ್ಮೆಲ್ಲರನ್ನು ಉದ್ದೇಶಿಸಿ ನಮ್ಮ ಮಗಳೊಂದ ಹಾಡ ಹಾಡ್ತಾರೆ, ತಾವೆಲ್ಲರೂ ಭಕ್ತಿಯಿಂದ ಆಲಿಸ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ನಮಸ್ಕಾರಗಳನ್ನ ಹೇಳಿ.
ಹಾ. ಹೌದು.
18 ಪುರಾಣ, 6 ಶಾಸ್ತ್ರ, 4 ವೇದ ಹೇಳಿರಿ.
ಹೌದು.
108 ಉಪನಿಷತ್ತು ಒಂದು ಅದನ್ನ ಇದನ್ನ ಹೇಳಿ ಏನೈತಿ?
ಹಾ, ಬೆಂಕಿ ಹೋಮೋಣಿ.
ಅವ್ರು ಬರಬರಿ ಕೇಳ್ಯಾರ, ಅವ್ರು ತಪ್ಪಂದಿಲ್ಲ ಅವ್ರಿಗೆ.
ಹೌದು.
ಆರು ಶಾಸ್ತ್ರ ಹೇಳಿದ್ರಿ, ನಾಲ್ಕು ವೇದ ಹೇಳಿದ್ರಿ, ಮತ್ತ 18 ಪುರಾಣ ಹೆಸರು ಹೇಳಿದ್ರಿ.
ನೀ ಬೇಕು ನಮಗ.
18 108 ಉಪನಿಷತ್ತು ಬರ್ತಾವ, ಅವುಗಳ ಹೆಸರು ಹೇಳಿದ್ರು ಅವರು.
ಹೌದು.
ಏನ ಬುಕ್ಕ ನೋಡಿದ್ರೆ ಹೇಳ್ತೀರಿ, ಏನ್ ಬಾಯ್ಪಟ್ಲೆ ಹೇಳ್ಬೇಕ್ರಿ? ಒಟ್ಟು ಹೆಂಗ ಹೇಳಿದ್ರೆ ನಡೀತೈತಿ. ಮುಂದೆ ಬರ್ತಕ್ಕಂಥ ಪಾಳ್ಯದೊಳಗ 108 ಉಪನಿಷತ್ತುಗಳ ಹೆಸರ ಹೇಳುವಂತ ಪ್ರಯತ್ನ ತಮ್ಮೆಲ್ಲರ ಮನಸ್ಸು ಉದ್ದೇಶವಾಗಿ ತಾವೆಲ್ಲರೂ ನಮಗೆ ನನಗೆಟ್ಟು ಆಶೀರ್ವಾದ ನೀವು ಮಾಡಿ ನೋಡು.
ಹಾ.
ಆ ನಿಮ್ಮ ಆಶೀರ್ವಾದ ಮೇರೆಗೆ ನನಗೆ ಎಷ್ಟು ತಿಳಿತೈತೆ, ಭಗವಂತ ಎಷ್ಟು ಬುದ್ಧಿ ಕೊಟ್ಟು ಅಷ್ಟು ಹೇಳುವಂತ ಪ್ರಯತ್ನ ನಾ ಮಾಡ್ತಾ ತಿಳ್ಕೊಂಡ ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾದಾಡಿ ಮತ್ತೆ ಹಾಡುವಂತ ಕಲಾವಿದರಿಗೆ ಪಾಳವಕೈತಿ.
ಹಾ. ಹಾ.
ಮುಂದಿನ ಸಂದ ಬರ್ತೈತೆ, ತಾವೆಲ್ಲರೂ ಕಾಯ್ಕೊತ ಕುಂಡ್ರಿ.
Okay okay, DJ sound system Sapta Sagara.
ಈಗ ಗಾಡಿ ರೂಟಿಗೆ ಹತ್ತೈತಿ, ನೀವು ಎದ್ದು ಹೋಗ್ಬೇಡ್ರಿ.
ಅದು ಈಗ ಗಾಡಿ ರೂಟಿಗೆ ಹತ್ತೈತಿ, 80-90 ಸ್ಪೀಡ್ ಹೋಗತ್ ನೋಡಿ.
ಅದಕ್ಕ ತಾವೆಲ್ಲರೂ ಭಕ್ತಿಯಿಂದ ಆಲಿಸ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರ ನಮಸ್ಕಾರಗಳನ್ನು ಹೇಳಿ ಚಾಲನ್ ಹಿರಿ ಕಲಾವಂತರಿಗೆ ಪಾಳೆ.
ಹೌದು. ಆಯ್ತಾಯ್ತು ತಗೋರಿ.
ಈ ರೊಕ್ಕ ಕೊಟ್ರ ಹೆಸರು ಹೇಳ್ರಲ್ಲ ಅವ್ರು.